ಈ ಚಾನೆಲ್ನನ್ನ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಅಥಣಿ ತಾಲೂಕಿನ ವಾಹನ ಚಾಲಕರೇ, ಶಿವಯೋಗಿ ಸರ್ಕಲ್ನಿಂದ ಮಿನಿ ವಿಧಾನಸೌಧಕ್ಕೆ ಹೋಗುವ ರಸ್ತೆಯಲ್ಲಿ ಅಪಾಯ ಕಟ್ಟಿಟ್ಟ ಬುತ್ತಿ, ಎಚ್ಚರ. ನಮ್ಮ ಅಥಣಿ ತಾಲೂಕಿನ ರಸ್ತೆ ಕಾಮಗಾರಿ ಗುತ್ತಿಗೆ ಪಡೆದುಕೊಂಡಿರುವ ಗುತ್ತಿಗೆದಾರನು ಈತ ಏನು ಅರ್ಧ ಪರೀಕ್ಷೆ ಬರೆದು ಪಾಸಾಗಿದ್ದಾನೋ ಏನೋ ಎಂಬ ಅನುಮಾನ ಮೂಡಿದೆ. ಕಾರಣ, ನಿಪ್ಪಾಣಿ ಮತ್ತು ವಿಜಯಪುರ ರಾಷ್ಟ್ರೀಯ ಹೆದ್ದಾರಿಯನ್ನ ನಿರ್ಮಿಸಲು ಗುತ್ತಿಗೆಯನ್ನ ಪಡೆದುಕೊಂಡಿರುತ್ತಾನೆ. ಆದರೆ ಅಥಣಿ ತಾಲೂಕಿನಲ್ಲಿ ಈತ ನಿರ್ಮಿಸಿರುವ ರಸ್ತೆಯನ್ನ ನೋಡಿದ್ರೆ ಹೋಗಿ ಬರುವ ಜನರು ಇವನ ಹೆಸರಿನಲ್ಲಿ ಲಬ್ಬೆ ಹಚ್ಚಿಕೊಳ್ಳುತ್ತಿದ್ದಾರಂತೆ. ಕಾರಣ, ಇದೇ ಅಥಣಿ ಪಟ್ಟಣದ ಶಿವಯೋಗಿ ಸರ್ಕಲ್ ಹತ್ತಿರ ಟ್ರಾಫಿಕ್ ಸಿಗ್ನಲ್ ನಿರ್ಮಿಸಿರ್ತಾರೆ. ಆದರೆ ಇವತ್ತಿನ ದಿನ ಅದು ಕುಸಿದುಕೊಂಡು ಕೆಳಗೆ ಬಿದ್ದಿದೆ. ಈ ರೀತಿ ಬಿದ್ದಿದ್ರೂ ಕೂಡ ಯಾವುದೇ ರೀತಿ ಅದನ್ನ ಅಭಿವೃದ್ಧಿಪಡಿಸಲು ಮುಂದಾಗದೆ ನಮಗೇನೂ ಗೊತ್ತೇ ಇಲ್ಲ ಎಂಬಂತೆ ಗುತ್ತಿಗೆದಾರ ಕುಳಿತಿದ್ದಾನೆ. ಇದು ಒಂದು ಗೋಳಾದ್ರೆ ಮತ್ತೊಂದು ರಸ್ತೆಗೆ ಹೋಗೋಣ ಬನ್ನಿ. ಇದೇ ಮಿನಿ ವಿಧಾನಸೌಧಕ್ಕೆ ಹೋಗುವ ರಸ್ತೆಯ ಮಧ್ಯಭಾಗದಲ್ಲಿ ಅಲ್ಲಿಯೂ ಕೂಡ ಇದೇ ರೀತಿ ಆಗಿರುತ್ತೆ. ಸವಾರರು ಅದನ್ನ ನೋಡಿಕೊಂಡು ಕಲ್ಲು ಗುಂಡುಗಳನ್ನ ಹಾಕಿ ಸಿಗ್ನಲ್ ಬೋರ್ಡ್ಗಳನ್ನ ತಾವೇ ಸರಿಪಡಿಸಿಕೊಂಡಿರುತ್ತಾರೆ. ಈ ಸಂಪೂರ್ಣ ವಿಷಯ ನಮ್ಮ AT news ವಾಹಿನಿಯ ಗಮನಕ್ಕೆ ಬಂದಾಗ ಖುದ್ದಾಗಿ ನಾವು ಹೋಗಿ ನೋಡಿದ ಸಮಯದಲ್ಲಿ ಸಾರ್ವಜನಿಕರು ಮಾಡಿದ ಆರೋಪ ಸತ್ಯ ಇದೆ ಎಂಬುದು ಕಂಡುಬಂತು. ಅಲ್ಲಿ ಹೋಗಿ ಬರುವ ಚಾಲಕರನ್ನ ಹೀಗೆ ಆಗಿದೆ ಅಂತ ಕೇಳಿದಾಗ ಗುತ್ತಿಗೆದಾರ ಇಲ್ಲಿ ಇದ್ದಾನೋ ಸತ್ತಿದ್ದಾನೋ ಗೊತ್ತಿಲ್ಲ ರೀ, ಯಾರ ಮನೆ ಮಸೂತಿ ಮಾಡಲು ಇದನ್ನ ಸ್ಥಾಪಿಸಿಕೊಂಡಿದ್ದಾನೆ ರೀ, ಈತ ಪಕ್ಕಾ ನಾಲಾಯಕ್ಕಿದ್ದಾನಂತೆ ರೀ. ಒಂದೊಂದು ಕುಟುಂಬಸ್ಥರಿಗೆ ಒಂದೇ ಮಕ್ಕಳಿದ್ದು ಈ ರಸ್ತೆಯಲ್ಲಿ ಬರುವಾಗ ಏನಾದರೂ ಅನಾಹುತವಾದ್ರೆ ಇವನ ಹೆಸರಲ್ಲಿ ಏನು ಲಬ್ಬೆ ಹಚ್ಚಿಕೊಳ್ಬೇಕೋ ಏನೋ ಅಂತ ಸಾರ್ವಜನಿಕರು ತಮ್ಮ ಆಕ್ರೋಶವನ್ನ ವ್ಯಕ್ತಪಡಿಸುತ್ತಿದ್ದಾರೆ. ಇನ್ಮುಂದಾದ್ರೂ ಇದನ್ನ ಅಭಿವೃದ್ಧಿಪಡಿಸುವಂತಹ ಕೆಲಸಕ್ಕೆ ಗುತ್ತಿಗೆದಾರನು ಮುಂದಾಗ್ತಾನ ಇಲ್ವಾ ಅನ್ನೋದನ್ನ ಕಾದು ನೋಡಬೇಕಾಗಿದೆ.